ಕಡಲ ನಗರಿ ಮಂಗಳೂರು ಕೋಮು ಸೂಕ್ಷ್ಮ ಪ್ರದೇಶ. ಈ ಮಂಗಳೂರಿನಲ್ಲಿ ಈಗ ಹಿಂದೂ ಕಾರ್ಯಕರ್ತ suhas shetty ಕೊಲೆ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದೆ. ಒಬ್ಬನನ್ನ ಸಾಯಿಸಿದ್ದಕ್ಕೆ ಮತ್ತೊಬ್ಬನ ಹತ್ಯೆ, ಇವನನ್ನ ಸಾಯಿಸಿದ್ದಕ್ಕೆ ಇನ್ನೊಂದು ಕೊಲೆ, ಹೀಗೆ ಪ್ರತೀಕಾರಕ್ಕಾಗಿ ಜೀವಗಳು ಬಲಿಯಾಗುತ್ತಲೇ ಇದೆ. ಈಗ ಹಿಂದೂ ಕಾರ್ಯಕರ್ತ suhas shetty ಹತ್ಯೆ ಪ್ರಕರಣದ ಒಂದೊಂದೇ ರಹಸ್ಯಗಳು ತೆರೆದುಕೊಳ್ತಾ ಇದೆ. ಮೂರು ತಿಂಗಳ ಹಿಂದೆ suhas shetty ಹತ್ಯೆಗೆ ಪ್ಲಾನ್ ರೂಪಿಸಲಾಗಿತ್ತು. ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಯೋಜನೆ ಕಾರ್ಯಗತಗೊಳಿಸಿರೋದು ಬೆಳಕಿಗೆ ಬಂದಿದೆ. suhas shetty ಹೆಣ ಉರುಳಿಸೋದಕ್ಕೆ ಮೂರು ತಿಂಗಳ ಹಿಂದೆಯೇ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಆಸ್ಪತ್ರೆಯಲ್ಲಿ ಶುರುವಾಗಿದ್ದ ಮೀಟಿಂಗ್ ನಡು ಬೀದಿಯಲ್ಲಿ ಹೆಣ ಉರುಳಿಸುವಂತೆ ಮಾಡಿತ್ತು. ಸುಹಾಸ್ ಮುಗಿಸೋಕೆ ಜನವರಿಯಿಂದಲೇ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು. ಹಂತಕ ಸಫ್ವಾನ್ನನ್ನ ಭೇಟಿ ಮಾಡಿ ಫಾಜಿಲ್ ಸಹೋದರ ಆದಿಲ್ suhas shettyಯ ಹೆಣ ಉರುಳಿಸಬೇಕು ಅಂತ ಡೀಲ್ ಕೊಟ್ಟಿದ್ದ. ಐದು ಲಕ್ಷಕ್ಕೆ ಮಾತುಕತೆ ಮುಗಿಸಿದ ಆದಿಲ್ ಜನವರಿಯಲ್ಲೇ ಮೂರು ಲಕ್ಷ ಹಣ ಕೊಟ್ಟಿದ್ದ. ಉಳಿದ ಹಣ ಕೇಳಿದ್ದಕ್ಕೆ ಮೊದಲು ಹೆಣ ಉರುಳಿಸಿ ಆಮೇಲೆ ಉಳಿದ ಹಣ ತಗೊಂಡು ಹೋಗಿ ಎಂದಿದ್ನಂತೆ. ಹೀಗಾಗಿ ಮಾರ್ಚ್ ಮೂವತ್ತೊಂದರ ಒಳಗೆ ಹತ್ಯೆ ಮಾಡೋದಕ್ಕೆ ಟೀಮ್ ರೆಡಿಯಾಗಿತ್ತು. ಏಪ್ರಿಲ್ ಇಪ್ಪತ್ನಾಲ್ಕರಂದು ಎರಡು ವಾಹನಗಳನ್ನ ಬಾಡಿಗೆಗೆ ಪಡೆದಿದ್ದ ಹಂತಕ ಪಡೆ ಸುಹಾಸ್ನ ಚಲನವಲನದ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕಲೆ ಹಾಕಿದ್ರು. ನಂತರ ತಾವಂದುಕೊಂಡಂತೆ ಮೇ ಒಂದನೇ ತಾರೀಕು ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಬೀದಿ ಹೆಣ ಮಾಡಿ ಎಸ್ಕೇಪ್ ಆಗಿದ್ರು. ಸುಹಾಸ್ ಹತ್ಯೆ ಬೆನ್ನಲ್ಲೇ ರಾಜಕೀಯ ಕದನವೂ ಜೋರಾಗಿದೆ. ಇದೇ ಹೊತ್ತಿನಲ್ಲಿ ಆಡಿಯೋ ಒಂದು ಸಖತ್ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ನಾಯಕರು ಸುಹಾಸ್ ಮನೆಗೆ ಹೋಗ್ಬಾರ್ದು, ಒಂದ್ ವೇಳೆ ಹೋಗಿದ್ದೆ ಆದ್ರೆ ವಕ್ಫ್ ರೀತಿ ಹೋರಾಟ ಮಾಡ್ತೇವೆ, ಕಾಂಗ್ರೆಸ್ ಪಕ್ಷಕ್ಕೆ ಸಾಮೂಹಿಕ ರಾಜೀನಾಮೆಯನ್ನ ಕೊಡ್ತೀವಿ ಅಂತ ಮುಸ್ಲಿಂ ಮುಖಂಡ ಬೆದರಿಕೆ ಹಾಕಿದ್ದಾನೆ ಎನ್ನಲಾದ ಆಡಿಯೋ ವೈರಲ್ ಆಗಿದೆ. ಮೊನ್ನೆ ಗೃಹ ಸಚಿವ ಮಂಗಳೂರಿಗೆ ಹೋಗಿದ್ದ ವೇಳೆ ಸಭೆಗೆ ಮುಸ್ಲಿಂ ಮುಖಂಡರು ಬಂದಿದ್ರು. ಸಭೆಯಲ್ಲಿ ಸರ್ಕಾರಕ್ಕೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಲಾಗಿದೆ.
ಸುಹೇಲ್ ಕಂದಕ್ ಮುಂಡೀರು, അതേപോലെ ഞങ്ങളോ ಅಶ್ರಫ್ ಮೇಯರ್ ಮುಂಡೀರು, ನಾಸೀರ್ ಲಕ್ಕಿ ಸ್ಟಾರ್ ಮುಂಡೀರು, ಚಮ್ಮೆ ಆಲುಮಾರ್ ಅದ್ದು ಕೃಷ್ಣಾಪುರ ಅಯಲ್ ಮುಂಡೀರು, ಇಂಗನೆ ಚಮ್ಮೆ ನಾಳ ರೌಫ್ ಕಾರ್ಪೊರೇಟರ್ ಮುಂಡೀರು, ಚಮ್ಮೆ ಆಲುಮಾರ ಮುಂಡಿರಾರು, ಚಮ್ಮೆ ಆತ ಆಲ್ಮಾರ. ಅದ್ರ ಸುನಿಲ ಬಜರಕೆರಿಯ ಒಟ್ಟು, ಪಿನ್ನೊಂದು ನಾಗಳ ಲಾರೆನ್ಸ್ ಚೊಲ್ಡೆ ಎಲ್ಲ ಒಟ್ಟು, ಇದೇ ಪೋಲೆ ಕೊರೆ ಆಲುಮಾರು. പിന്നെ ಸುಳ್ಯತ್ತೊರ ಆಲ್ ಬಂತಿಂತು ಕಾಂಗ್ರೆಸ್ ಮುಖಂಡ ಅಯಲ್ ಮುಂಡಿರು, ಅವನ ಚಮ್ಮೆ ಆಲುಮಾರ್ ಖಾಲಿ ನಂಗಳ ಪ್ರತ್ಯೇಕ ಮೈತ ನಂಕೆ ಮುಂಡೋಗ വലിയ ಅವಕಾಶ ತಂದ್ರು. ಎಂದ್ರೆಲ್ಲ ಮುಂಡೋಗುಂಡು ಎಲ್ಲ ಮುಂಡಿರು. ಮಾತ್ರವಲ್ಲ ಗೃಹ ಸಚಿವರ ಪ್ರಶ್ನೆ ಹಾಕಿರು ಸುಹೇಲ್ ಬಾಯ್, ಪಬ್ಲಿಕ್ ಕೇಟುಂಟುಲ್ಲಾರು ನಿಂಗ ಆರ ಗೃಹ ಸಚಿವ, ಬಿಜೆಪಿ ಗೃಹ ಸಚಿವ ಪಬ್ಲಿಕ್ ನಂಗೆ ಆನ್ಸರ್ ಹಾಕೋನು. ನಂಗ ಓಟಿಟ್ಟೋ ನಂಗ ಓಟಿಗೇಟ ಆಲುಮಾರು, ನಂಗೋಸ್ಕರ ಓಟಿಟ್ಟ ಆಲುಮಾರು ನಂಗೆ ಎಂದ್ರ ಆನ್ಸರ್ ಹಾಕೋನು. അങ്ങനെ ಆ ರೂಪത്തിൽ ಎಂದ್ರೆಲ್ಲ ಪಬ್ಲಿಕ್ ನಿಂಗ ಸೋಷಿಯಲ್ ಮೀಡಿಯಾದಲ್ಲಿ പറഞ്ഞിരാರ ಕಾಂಗ್ರೆಸ್ರ ವಿಷಯത്തിൽ ಆರೆಲ್ಲ പറഞ്ഞಿರಾರ, ಅದ್ರ ಎಲ್ಲ ವಿಷಯ ಮಾಡೋ ಪ್ರೆಸೆಂಟೇಷನ್ ಹಾಕಿರು. അതേപോലെ കുറെ ಮುಸ್ಲಿಂ ಮುಖಂಡಮಾರ್ ನಕ್ ಪೇರು ನಕ್ ಎಲ್ಲ ಮುಸ್ಲಿಂ ಮುಖಂಡಮಾರ ಬಂಡಿಲ್ಲ ಹೆಂಗ್ ಮುಂಡಿ ಚಮ್ಮೇತ ಆಲುಮಾರೋಡ ಮುಂಡಿರಾರು. നല്ല ಮೈತು ಭಯಂಕರ ಮೈತು ಆಕ್ರೋಶ ವ್ಯಕ್ತಪಡಿಸಿರಾರು. ಅದ್ಲಿ ಪಿನ್ನೆ ಉಸ್ತುವಾರಿ ಸಚಿವ ಪಿನ್ನೆ ಆ ഞങ്ങള് ಗೃಹ ಮಂತ್ರಿ ಈ ವಿಷಯದಲ್ಲಿ ನಂಗ ಆ ಕಟ್ಟುನಿಟ್ಟ ಕ್ರಮ എടുക്കರ. ನಂಗೂ ಶಾಂತಿಗೆ ಇತ್ತರ ಬೆಲೆ ಆಲೆ ನಂಗ ಕ್ಯಾರ ಹಾಕಿಲ್ಲ ಚಂದ್ರ ಇನ್ನೊರ್ಕ ನಂಗ ಎಂಗನೆ ವಫುಗಾಲ್ ಸೇರಿಯ ಅದೇ ಪೋಲೆ ಶಾ ಮೈದಾನದಲ್ಲಿ ನಂಗ ಆಲು ಸೇರಿ ಕಾಟ ನಾವು ಚೊಂದು ಬೋಲ್ತು ಪಲಕ ಬೋಲೋಡ ಬಲ್ಕ ಬರಂಜಿರು ನಂಗ ಸಮುದಾಯ ಒಟ್ಟಿಗೆ ಇದ್ ಕಾರಣ ನಾವು ಮಾತ್ರಮಲ್ಲ suhas shettyರ ಔತುಗು ಮಿನಿ ಪೋಯುಂಟ ಹೆಂಗ ನೋಕೋಗು ನಂಗ ಸಾಮೂಹಿಕಮಾಯ್ತು ಪ್ರತಿ ಒರ್ತರ ರಾಜೀನಾಮೆ ಬೇಕಿರ ಚೊಲ್ಟ ಪೋಲ್ತ ಪಲಕಂ ಅವ್ರು ಎಲ್ಲಾರು ಚೊಂದರು. ಅದು ಗೃಹ ಸಚಿವ ಅದಕ್ಕೆ ಬೇನು ಮಾಯೋ ಆಶ್ವಾಸನೆ ತಂದ್ರು ನೋಕುವ ಇನ್ಶಾ ಅಲ್ಲ ಎಂದ್ರ ಅವಡು ಉಂಟು.
ಸದ್ಯ ಒಂದೇ ಒಂದು ಕೊಲೆಯಿಂದ ಮಂಗಳೂರು ಬೆಚ್ಚಿ ಬಿದ್ದಿದೆ. ಆದ್ರೆ ರಕ್ತ ದಾಹ ಮಾತ್ರ ನಿಂತಿಲ್ಲ. ಸುಹಾಸ್ ಹತ್ಯೆ ಬೆನ್ನಲ್ಲೇ ಹಿಂದೂ ಮುಖಂಡ ಭರತ್ ಕುಮ್ಡೇಲ್ಗೂ ಜೀವ ಬೆದರಿಕೆ ಬಂದಿದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಿನ್ನನ್ನ ಸ್ಥಳದಲ್ಲೇ ಕೊಲ್ತೀವಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, suhas shetty ಫೋಟೋಗೆ ರೈಟ್ ಚಿಹ್ನೆ ಹಾಕಿ ವಿಕೃತಿಯನ್ನ ಮೆರೆದಿದ್ದಾರೆ. ಈ ಭರತ್ ಕುಮ್ಡೇಲ್ ಯಾರು ಅಂತ ನೋಡೋದಾದ್ರೆ, ಬಜರಂಗ ದಳದ ಮುಂಚೂಣಿ ಕಾರ್ಯಕರ್ತನಾಗಿರೋ ಭರತ್ ಕುಮ್ಡೇಲ್ ಮೇಲೆ ಹಲವಾರು ಪ್ರಕರಣಗಳಿವೆ. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೇಳರಂದು ಎಸ್ಡಿಪಿಐ ಮುಖಂಡ ಅಶ್ರಫ್ ಹತ್ಯೆಯಾಗಿತ್ತು. ಈ ಕೇಸ್ನಲ್ಲಿ ಭರತ್ ಕುಮ್ಡೇಲ್ ಪ್ರಮುಖ ಆರೋಪಿ. ಬೆಂಜನಪದವು ಎಂಬಲ್ಲಿ ಅಶ್ರಫ್ನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಎಸ್ಡಿಪಿಐನಲ್ಲಿ ಮುಂಚೂಣಿಯಲ್ಲಿದ್ದ ನಾಯಕ ಅಶ್ರಫ್ ಕುಳಾಯಿ ಹತ್ಯೆ ಆಗ್ತಾ ಇದ್ದಂತೆ ಇದರ ಪ್ರತೀಕಾರವಾಗಿ ಶರತ್ ಮಡಿವಾಳರ ಹತ್ಯೆಯಾಗಿತ್ತು. ಆದ್ರೆ ಈ ಪೋಸ್ಟ್ಗೆ ಭರತ್ don't care ಎಂದಿದ್ದಾರೆ. ಯಾರಿಗೂ ನಾವು ಹೆದರಲ್ಲ ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಇಲ್ಲ, ಪೊಲೀಸರು ಯಾರು ಸಂಪರ್ಕ ಮಾಡ್ಲಿಲ್ಲ. ಮತ್ತೆ ಆತಂಕ ಪಡುವಂತ ವಿಷಯ ಇಲ್ಲ. ಈ ಸಂಘಟನೆ ಇದ್ಮೇಲೆ ಇದೆಲ್ಲ ಸಾಮಾನ್ಯ. ಇದೆಲ್ಲ ಇಂಥ ತುಂಬಾ ಸಲ ಬಂದಿದೆ ಥ್ರೆಟ್ ಎಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಾವು ಆತಂಕ ಪಡ್ಕೊಂಡು ಸುಮ್ಮನೆ ನಮ್ಮಷ್ಟಕ್ಕೆ ಎಲ್ಲದನ್ನು ಬಿಟ್ಟು ಕೂತ್ಕೊಳ್ಳುವಂತ ವಿಷಯ ಇಲ್ಲ. ನಾವು ಈ ದೇಶ ಧರ್ಮದ ಕೆಲಸ ಮಾಡ್ತಾನೆ ಇರುದು. ಮಾಡುವವರು ಎಂತ ಮಾಡ್ತಾರೆ ಮಾಡ್ಲಿ.
ಹ್ಮ್.
ಮಾಡುವ ಸಮಯದಲ್ಲಿ ನಮ್ಗೆ ಎಂತ ಸಾಧ್ಯ ಆಗ್ತದೆ ನಾವು ಕೂಡ ಮಾಡ್ತೇವೆ. ಅದನ್ನು ಬಿಟ್ಟು ಅವರು ಪೋಸ್ಟ್ ಮಾಡಿದ್ರು ಅಂತ ನಾವು ಸುಮ್ಮನೆ ಮನೆಯಲ್ಲಿ ಅವಿತುಕೊಂಡು ಕೂತ್ಕೊಂಡು ಇಂಥದೆಲ್ಲ ಯಾವುದು ಕೂಡ ಇಲ್ಲ.
ಹ್ಮ್.
ಹಿಂದೆ ಕೂಡ ಬಂದಿತ್ತು, ಅದು ಕೂಡ ಅವರು ಈ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಈ ಫೇಕ್ ಅಕೌಂಟ್ ಅಲ್ಲಿ ಮಾಡುದು.
ಹೇಳ್ಬೋದು. ಹಾ.
ಅದನ್ನು ಬಿಟ್ಟು ಯಾರು ಕೂಡ ಮುಂದ್ಗಡೆ ಬಂದು ಮಾತಾಡೋರಿಲ್ಲ. ಈ ಸುಮ್ಮನೆ ಎಲ್ಲಿಯ ಕೂತ್ಕೊಂಡು ಈ ರೀತಿ ಎಲ್ಲ ಪೋಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಅದು ಕೂಡ ಕೊಲೆ ಕೇಸು ಕೂಡ ಈಗ ಕೋರ್ಟ್ ಅಲ್ಲಿ ಇದೆ.
ಹ್ಮ್.
ಅದರಲ್ಲಿ ಆರೋಪಿಗಳಷ್ಟೇ. ನಾವು ಈಗ ಕೇಸ್ ನಡೀತಾ ಇದೆ.
ಹ್ಮ್. ಹ್ಮ್.
ಅದಕ್ಕಿಂತ ನಾವೀಗ ಕೊಲೆ ಮಾಡಿದ್ದೇವೆ ಅನ್ನೋದಕ್ಕೆ ಈಗ ಕೋರ್ಟ್ ಹೇಳ್ಬೇಕಷ್ಟೇ. ಡೈರೆಕ್ಟ್ ಆಗಿ ಯಾರು ಕೂಡ ಹೇಳಿಲ್ಲ. ಆದ್ರೆ ಈ S D P I, P F I ಈಗಲೂ ಕೂಡ ಇದೆ.
ಹಾ.
P F I, K F D ಅಂತ ಸಂಘಟನೆ, ಅವರಿಂದ ಈ ಕೆಲಸ ನಡೀತಾ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲೆಲ್ಲ ಈ S D P I strong ಆಗಿದೆ ಆ ಕಡೆಯಿಂದ ಹುಡುಗರು ಒಂದ್ ಸ್ವಲ್ಪ ಈ ಇದಕ್ಕೆಲ್ಲ ರಿಯಾಕ್ಷನ್ ಮಾಡುದು, ಮತ್ತೆ ಕಮೆಂಟ್ಸ್ ಹಾಕುದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್.
ಇಲ್ಲ, ಇನ್ನು ಕೂಡ ನಾನು ಯೋಚನೆ ಮಾಡ್ಲಿಲ್ಲ ಕಂಪ್ಲೇಂಟ್ ಕೊಡುವಂತದ್ದು. ಕಳೆದ ಸಲ ಇದೇ ರೀತಿ ಥ್ರೆಟ್ ಬಂದಾಗ ಪೊಲೀಸ್ನವರೇ ಸುಮೋಟೋ ಕೇಸನ್ನು ದಾಖಲೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಮನೆಯಲ್ಲಿ ಭಯ ಇದ್ದದ್ದೇ.
ಹ್ಮ್.
ಮನೆಯಲ್ಲಿ ನನಗೂ ಹೆಂಡತಿ ಮಕ್ಕಳೆಲ್ಲ ಇದೆ, ಮಗು.
ಹ್ಮ್. ಹ್ಮ್.
ಅದಕ್ಕೆ ಭಯ ಪಡ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲಲ್ಲ. ಇದು ಹೊಸದೇನಲ್ಲ, ಒಂದು ಹತ್ತು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಸಂಘಟನೆಯಲ್ಲಿ ಇದ್ದವನು. ಅದಕ್ಕೋಸ್ಕರ ಭಯ ಅಂತದ್ದು ದೊಡ್ಡ ಸಂಗತಿ ಏನಿಲ್ಲ, ಎದರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿಕ್ಕಿಲ್ಲ ಅಷ್ಟೇ. ಅವರು ಈಗ ಕೊಲೆ ಬೆದರಿಕೆ ಆಗುವಾಗ ಅಂತವ್ರಿಗೆ ಬೇಕಾದ್ರೆ ಹಾಕ್ಲಿ ಅಂತ ಸುಮ್ಮನೆ ಭಾಷಣ ಮಾಡಿಕೊಂಡಿದ್ದವರು ಇರ್ತಾರೆ, ಅಂತವ್ರಿಗೆ ಹಾಕ್ಲಿ, ಅವ್ರು ಎದುರ್ಕೊಂಡು ಸುಮ್ಮನೆ ಕೂತ್ಕೊಳ್ಳುವರು. ನಾವು ಈ ನನ್ನದೊಂದು ಇಪ್ಪತ್ತು ಇಪ್ಪತ್ತೈದು ಕೇಸ್ಗಳಾಗಿದೆ ಸಂಘಟನೆದೆಲ್ಲ. ನಾವು ಇಂಥದನ್ನು ತುಂಬಾ ನೋಡಿದ್ದೇವೆ. ಅವ್ರು ಎದುರಿಸಲಿಕ್ಕೆ ಬಂದ್ರೆ ನಮ್ಗೆ ಎದುರಿಸಲಿಕ್ಕೆ ಗೊತ್ತಿದೆ ಅಂತ ನಾನು ಆ ರೀತಿ ಹೇಳಿದ್ದು.
ಇದರ ಜೊತೆಗೆ ಹಿಂದೂ ಮುಖಂಡ ಶರಣ್ ಪಂಪ್ವೆಲ್ ಹತ್ಯೆಗೂ ಸ್ಕೆಚ್ ರೆಡಿ ಮಾಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಬರ್ತಿವೆ.